ನಮ್ಮ ಮನೇಲಿ ತಿನ್ನಲ್ಲ, ನಾನು ಸ್ವಲ್ಪ ನಾನು ಹೇಗೆ ಹೇಳೋದು, ಡಿಫ್ರೆಂಟ್ ಆಗಿರ್ತದೆ ಹೇಳುವುದು.
ಇದೆ. ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ದಯವಿಟ್ಟು ಯಾರೂ ಅನ್ಕೋಬೇಡಿ, ಹಳೆ ವೀಡಿಯೋಗಳು ಒಂದು ಸ್ವಲ್ಪ ಇದೆ, ಅದಷ್ಟನ್ನು ಮುಗಿಸ್ಕೊಂಡು ಆಮೇಲೆ ಹೊಸ ವೀಡಿಯೋಗಳನ್ನ ಹಾಕ್ತೀನಿ. ಚಿನ್ನಿನೂ ಇದ್ಲು, ಅವಾಗ ಚಿನ್ನಿ ಫ್ರೆಂಡ್ ಕೂಡ ಇದ್ಲು. ಅವಳು ಹೋಗೋ ತನಕ ವೀಡಿಯೋ ಇದೆ, ಹಾಗಾಗಿ ಅದಷ್ಟು ವೀಡಿಯೋಗಳನ್ನ ಹಾಕಿ ಮುಗಿಸಿ ಆನಂತರ ನನ್ನ ವೀಡಿಯೋಗಳನ್ನ ಹಾಕ್ತೀನಿ. ಆಮೇಲೆ ಮಧ್ಯ ಮಧ್ಯ ಮಂಗಳಗೌರಿ ಪೂಜೆದು ಬಂತು, ಹಾಗೆ ಊರಿನ ವೀಡಿಯೋಗಳು ಬಂತು. ಅದನ್ನು ಪ್ರತಿ ವೀಡಿಯೋದಲ್ಲೂ ಹೇಳಿದ್ದೀನಿ, ಯಾಕಂದರೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಹಾಗೆ ಹೇಳ್ತಾ ಇದ್ದೀನಿ. ಸಣ್ಣ ಇವತ್ತು ಸಂಜೆ ಏನಾದರೂ ಸ್ಪೆಷಲ್ ಮಾಡು ಅಂತ ಹೇಳಿದ್ರು, ಹಾಗಾಗಿ ಇಬ್ಬರು ಸೇರಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರೇ ಮೆನುನ ಸೆಟ್ ಮಾಡಿದ್ದಾರೆ ಏನು ಅಂತ ಹೇಳಿ. ಪಾವ್ ಭಾಜಿ ಮಾಡಬೇಕಂತೆ. ನಮ್ಮೂರಲ್ಲಿ ಆ ಥರದ್ದೆಲ್ಲ ಹೋಟೆಲ್ಗಳೇನು ಇಲ್ವಲ್ಲ. ಅವಳು ಹೇಳಿದ್ಲು ಒಂದಿನ ಶಿವಮೊಗ್ಗ ಹೋಗೋಣವಾ ಆಂಟಿ ಅಂತ. ನಮ್ಮ ತೋಟದಲ್ಲಿ ಕೂಡ ಕೆಲಸ ನಡೀತಾ ಇತ್ತು, ಹಾಗಾಗಿ ನಮ್ಮ ಮನೆಯವರು ನಮ್ಮನ್ನು ಕರ್ಕೊಂಡು ಹೋಗೋ ಪರಿಸ್ಥಿತಿಲಿ ಇರಲಿಲ್ಲ. ಹಾಗಾಗಿ ನಾವು ಎಲ್ಲೂ ಹೋಗಲೇ ಇಲ್ಲ. ತೋಟಕ್ಕೆ ಔಷಧಿ ಹೊಡೆಯೋದು, ಹಾಗೆ ಗೊಬ್ಬರ ಹಾಕೋದು, ಅದೆಲ್ಲ ಕೆಲಸ ಇತ್ತು. ಹಾಗಾಗಿ ನಾವು ಎಲ್ಲೂ ಹೋಗಲೇ ಇಲ್ಲ. ಚಿನ್ನಿ ಮತ್ತು ಅವಳು ಹೋಗಿ ಅಲ್ಲಿ ಒಂದಿನ ಎರಡು ದಿನ ನಾವು ಪಾನಿಪುರಿ ಎಲ್ಲ ತಿನ್ಕೊಂಡು ಬಂದಿದ್ದರು. ನಾನೇನು ಹೋಗಿರಲಿಲ್ಲ. ಅದೇ ಇವತ್ತು ಸ್ವಲ್ಪ ಕರ್ಕೊಂಡೋಗಿ ಹೊರಗಡೆ ಪಾನಿಪುರಿ ತಿನ್ಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮನೆಯವ್ರಿಗೂ ಫೋನ್ ಮಾಡಿ ಹೇಳಿದ್ದೆ. ಮನೇಲೇ ಇದ್ದಿದ್ದು ಅವರಿಗೂ ಬೇಜಾರಾಗಿದೆಯಲ್ಲ, ನನಗೂ ಶಿವಮೊಗ್ಗ ಹೋಗೋಣ ಅಂತ ಅನಿಸಿತ್ತು. ಆದರೆ ನಾನು ಫುಲ್ಲು ಬ್ಯುಸಿ ಆಗಿಬಿಟ್ಟೆ. ನಾನು ಆಷಾಢದ ಪೂಜೆ ಬೇರೆ ಮಾಡ್ತಾಯಿದ್ದೆ. ಇದಿನ್ನೂ ಆಷಾಢ, ಶ್ರಾವಣ ಮಾಸ ಬಂದಿರಲಿಲ್ಲ. ಹಳೆ ವೀಡಿಯೋ ಆದ್ದರಿಂದ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಬಂದರು, ನಾವೆಲ್ಲ ಹೊರಗೆ ಬಂದ್ವಿ. ಸಿಂಬ ಕೂಡ ಹೊರಗಡೆ ಓಡಿ ಹೋದ. ಅವನಿನ್ನೂ ಸಿಗೋದಿಲ್ಲ, ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡ್ತಿರ್ತಾನೆ. ನಾವು ಹೋಗಿ ಪಾನಿಪುರಿ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ನಮ್ಮ ರಿಪ್ಪನ್ಪೇಟೆ ತುಂಬ ಸಣ್ಣ ಊರು ಆದ್ದರಿಂದ ನಾವೆಲ್ಲೂ ಹೊರಗಡೆ ಹೋಗಿ ಕೂತ್ಕೊಂಡು ತಿನ್ನೋದು ಆ ಥರ ಏನೂ ಮಾಡೋದಿಲ್ಲ. ಹೊರಗಡೆ ಹೋದ್ರೂ ಕಾರಿಗೆ ತಂದು ಕೊಡ್ತಾರೆ. ಅಪರೂಪ ನಾನು ತಿನ್ನೋದು. ಮಕ್ಕಳು ಬಂದರೆ ಮಾತ್ರ ಎಲ್ಲಾದರೂ ಈ ಥರ ಹೊರಗಡೆ ಹೋದಾಗ ಕಾರಲ್ಲೇ ಕೂತ್ಕೊಳ್ಳೋದು, ಕಾರಲ್ಲೇ ತಿಂದು ಹಾಗೆ ವಾಪಸ್ ಬರೋದು ಮಾಡ್ತೀವಿ. ಗೊತ್ತಲ್ವ, ಸಣ್ಣ ಊರಾದರೆ ಎಲ್ಲ ನಮ್ಮವರೇ ಇರ್ತಾರೆ, ನಮಗೂ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಹಾಗಾಗಿ ಪಾವ್ ಭಾಜಿಗೆ ನಾನೀಗ ಬಾಜಿನ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಣ್ಣೆ ಜಾಸ್ತಿ ಬೇಕು. ಬೆಣ್ಣೆ ಹಾಕಿದ್ದೀನಿ. ಹಾಗೆಯೇ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಚಾಪರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನೀವು ಬೇಕಿದ್ರೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಕೂಡ ಮಾಡಿ ಹಾಕಿದ್ರು ಚೆನ್ನಾಗಿರುತ್ತೆ. ಟೊಮೆಟೊನೂ ಅಷ್ಟೇ ಸಣ್ಣದಾಗಿ ಹೆಚ್ಚಿ ಹಾಕಬೇಕು. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣಕ್ಕೆ, ಇಲ್ಲಾಂದರೆ ನೀವು ಅದು ಮಿಕ್ಸಿಲಿ ಕೂಡ ಇದನ್ನು ಹಾಗೇನೆ ತರಿ ತರಿಯಾಗಿ ರುಬ್ಬಿ ಕೂಡ ಹಾಕ್ಬೋದು. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನಾನು ಮಾಡದೆ ತುಂಬ ದಿನ ಆಗಿತ್ತಲ್ಲ, ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಮೊಬೈಲೆಲ್ಲ ನೋಡ್ತಾ ನೋಡ್ತಾ ಮಾಡ್ತಾಯಿದ್ದೆ. ಶ್ರೇಯು ಇದ್ದಾಗ ಯಾವಾಗಾದರೂ ಮಾಡ್ತಾಯಿದ್ದೆ. ಇವಾಗ ಮಾಡದೆ ತುಂಬ ದಿನ ಆಗೋಗಿತ್ತು. ಹಾಗಾಗಿ ನಾನು ನೋಡಿ ನೋಡಿ ಮಾಡ್ತಾಯಿದ್ದೆ. ಒಂದು ಐದಾರು ವೀಡಿಯೋಗಳನ್ನ ನೋಡಿಕೊಂಡು ಆಮೇಲೆ ಮಾಡಿದೆ. ಆ ನಂತರ ಸ್ವಲ್ಪ ಅದೆಲ್ಲ ಬೆಂದ ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನಾನು ಆವತ್ತು ಶ್ರೇಯು ಬಂದಾಗ ಗೋಬಿ ಮಂಚೂರಿ ಮಾಡಿದ್ದೆಲ್ಲ, ಅವಾಗ ಯಾರೋ ಕೇಳ್ತಾಯಿದ್ರು ಗೋಬಿ ಮಂಚೂರಿ ರೆಸಿಪಿನ ಶೇರ್ ಮಾಡಿ ಅಂತ. ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ ಅದ್ರದ್ದು ಮತ್ತು ಬಿರಿಯಾನಿದೆಲ್ಲ. ಈಗ ಹೊಸದಾಗಿ ನೋಡ್ತಿರ್ತಾರಲ್ಲ ಪಾಪ, ಅವರಿಗೆ ನನ್ನ ಹಳೆ ವೀಡಿಯೋಗಳು ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾರೆ. ಹಳೆ ವೀಡಿಯೋಗಳಿಗೆ ಹೋದರೆ ನಿಮಗೆಲ್ಲ ಸಿಗುತ್ತೆ. ಈಗ ನಾನು ಮಧ್ಯ ಅದನ್ನು ಸ್ವಲ್ಪ ಹೋಲ್ ಥರ ಮಾಡಿಕೊಂಡು ಅದಕ್ಕೆ ನಾನು ಸ್ವಲ್ಪ ಬೆಣ್ಣೆ, ಹಾಗೆಯೇ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಒಂಚೂರು ಗರಂ ಮಸಾಲ, ಹಾಗೆಯೇ ಪಾವ್ ಭಾಜಿ ಮಸಾಲ ಇರುತ್ತಲ್ವ ಅದನ್ನು ಹಾಕ್ತಾಯಿದ್ದೀನಿ. ನಾನು ಎವರೆಸ್ಟ್ ಅವ್ರದ್ದು ಪಾವ್ ಭಾಜಿ ಮಸಾಲಾನ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಖಾಲಿ ಕೂಡ ಆಗಿತ್ತು. ಸಂಜೆ ಪಾನಿಪುರಿ ತಿನ್ನೋದಕ್ಕೆ ಹೋಗಿದ್ವಲ್ಲ ಆವಾಗ ತಂದೆ. ಮತ್ತು ಸ್ವಲ್ಪ ಬೆಣ್ಣೆನ ಕೂಡ ಹಾಕ್ತಾಯಿದ್ದೀನಿ. ಆನಂತರ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಒಂದು ಮಳೆ ಬರ್ತಾ ಇದೆ ಅಂದರೆ ನಿಮಗೂ ಕೂಡ ಆ ಮಳೆ ಸೌಂಡ್ ಕೇಳ್ತಾ ಇರಬಹುದು. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾನು ಆಗಲೇ ಆಲೂಗಡ್ಡೆ, ಬೀನ್ಸ್ ಮತ್ತು ಕ್ಯಾರೆಟ್, ಆಮೇಲೆ ಬಟಾಣಿನ ಬೇಯಿಸ್ಕೊಂಡಿದ್ದೆ ಕುಕ್ಕರಲ್ಲಿ. ಅದನ್ನ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಿಬಿಟ್ಟು ಈ ಮಸಾಲಕ್ಕೆ ಅದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಬೆಣ್ಣೆ ಕೂಡ ಹಾಕಬೇಕು. ನೀವು ರೋಡ್ ಸೈಡಲ್ಲಾದರೆ ದೊಡ್ಡ ಬಾಣಲೆ ಇರುತ್ತೆ, ಅದ್ರ ಸುತ್ತ ಈ ಥರ ಇದನ್ನು ಮಾಡಿಟ್ಕೊಂಡಿರ್ತಾರೆ. ಮಧ್ಯ ನಮಗೆ ಬೇಕಾದಾಗ ಬೇಕಾದಾಗ ಮತ್ತೆ ಬೆಣ್ಣೆ ಹಾಕಿ ಮಸಾಲ ಎಲ್ಲ ಹಾಕಿ ಮತ್ತೆ ಮತ್ತೆ ಮಾಡಿ ಕೊಡ್ತಾರೆ. ಆದರೆ ನನಗೆ ಹೊರಗಡೆ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ನನಗೆ ನಮ್ಮನೇಲಿ ಮಾಡಿದ್ದೆ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಾಗಿತ್ತು, ಆದರೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು ಮಾಡಿದ್ದು. ನೋಡ್ಬೋದು ಇಷ್ಟು ಆಗಿದೆ. ಮತ್ತು ನಾನು ಮೇಲಿಂದ ಸ್ವಲ್ಪ ಬೆಣ್ಣೆ ಹಾಕ್ತೀನಿ. ನೀವು ಎಷ್ಟು ಬೆಣ್ಣೆ ಹಾಕ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಪಾವ್.
ನನಗೆ ಪಾವ್ ಭಾಜಿನ ಪಾವು ಜೊತೆ ತಿನ್ನೋದಕ್ಕಿಂತ ಬ್ರೆಡ್ ಜೊತೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಪಾವು ಸ್ವಲ್ಪ ಚಪ್ಪೆ ಚಪ್ಪೆ ಅನಿಸುತ್ತೆ. ನಾನು ಫಸ್ಟಿಗೆ ಒಂದು ಸಲ ತಂದಾಗ ನಂಗೆ ಅದಷ್ಟು ಇಷ್ಟನೇ ಆಗಿರಲಿಲ್ಲ. ಆಮೇಲೆ ನಾವು ಬ್ರೆಡ್ ತರಿಸ್ಕೊಂಡ್ಮೇಲೆ ನನಗೆ ಪಾವ್ ಭಾಜಿ ಇಷ್ಟ ಆಯಿತು. ನಾವು ಇದು ಪಾವ್ ಭಾಜಿ ಅಲ್ಲ, ಬ್ರೆಡ್ ಭಾಜಿ ಅಂತ ಹೇಳ್ಬೋದು. ಇವತ್ತು ನಾವು ಪಾಪ ಶ್ರೇಯುನ ತುಂಬ ಮಿಸ್ ಮಾಡ್ಕೊಂಡ್ವಿ. ಅವನಿಗೆಲ್ಲ ತುಂಬ ಇಷ್ಟ ಈ ಥರದ್ದೆಲ್ಲ ಅಂದರೆ. ಸ್ಕೂಲಿಗೆಲ್ಲ ಮಾಡಿಸ್ಕೊಂಡು ಅದನ್ನೇ ಪುತ್ರನ ಹತ್ರ ಮಾತಾಡ್ತಾ ಇದ್ದೆ. ಸ್ಕೂಲಿಗೆ ಮಾಡಿಸ್ಕೊಂಡು ಜಾಸ್ತಿ ಜಾಸ್ತಿ ತೊಗೊಂಡು ಹೋಗ್ತಾ ಇದ್ದ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು. ಅದು ಆಲೂಗಡ್ಡೆ ಹಾಕಿರ್ತೀವಲ್ವ, ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು. ಬೇಕಾದವರೆಲ್ಲ ಉಪ್ಪು ಹಾಕ್ಕೊಳ್ಳಿ ಅಂತ ಉಪ್ಪನ್ನ ಕೊಟ್ಟೆ. ನಾನು ಯಾವಾಗಲೂ ಮೇಲೆ ಉಪ್ಪನ್ನ ಹಾಕೋದಿಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಬೆಳಗ್ಗೆ ವ್ಲಾಗು. ಬಂದ ತಕ್ಷಣ ಫಸ್ಟು ಸಿಂಬ ನಮ್ಮನ್ನು ಮುದ್ದು ಮಾಡಬೇಕು. ನಮ್ಮನೆಯವರು ಕರೀತಾರೆ, ಬಾ ಅವನನ್ನ ಫಸ್ಟ್ ಮುದ್ದು ಮಾಡು ಅಂತ ಹೇಳಿ. ಬೆಳಗ್ಗೆ ಎದ್ದವರು ಅವ್ರು ಫಸ್ಟ್ ಅವನಿಗೆ ಬಿಸ್ಕೆಟೆಲ್ಲ ಹಾಕಿ ಹೋಗಿರ್ತಾರೆ. ಆಮೇಲೆ ನಾವು ಮುದ್ದು ಮಾಡಬೇಕು ಅವನನ್ನು. ನಮ್ಮನೆಯವರು ಕಟ್ ಹಾಕಿದ್ದಾರೆ, ಯಾಕಂದರೆ ನಮ್ಮನೆಯವರು ಕಾರ್ ತೆಗಿಯೋಷ್ಟೊತ್ತಿಗೆ ಅವ್ನು ಓಡೋಗ್ಬಿಟ್ಟಿರ್ತಾನೆ. ಆಮೇಲೆ ನಮಗೆ ಸಿಗೋದೇ ಇಲ್ಲ, ನಾವು ಸರ್ಕಸ್ ಮಾಡ್ಬೇಕು ಅವನನ್ನು ಹಿಡಿಯೋಕ್ಕೆ. ಅದಕ್ಕೇ ಫಸ್ಟ್ ಅವನನ್ನು ಕಟ್ ಹಾಕಿ ಅವರು ಕಾರ್ ತೆಗಿತಾ ಇದ್ದಾರೆ. ನಾನೇನು ನೀರು ಕುಡ್ದಿಲ್ಲ, ಬರೀ ಮುಖ ತೊಳೆದು ನಮ್ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ. ಅವ್ರು ಟೀ ಕುಡಿದು ಹೋದರು. ಇವಾಗ ನನ್ನ ಟೈಮ್ ಜೀರಿಗೆ ನೀರನ್ನು ಕುಡಿಬೇಕು. ಇದನ್ನು ತುಂಬ ಸ್ಕಿಪ್ ಮಾಡ್ತಾ ಇದ್ದೀನಿ. ಇವಾಗ ಎಷ್ಟು ರೆಗ್ಯುಲರಾಗಿ ಕುಡಿತಾ ಇದ್ದೆ, ಇವಾಗ ವಾರದಲ್ಲಿ ಮೂರು ದಿನ ಕುಡಿಯೋಕ್ಕೂ ಆಗ್ತಾ ಇಲ್ಲ. ರಾತ್ರಿ ಮರ್ತೋಗ್ಬಿಡುತ್ತೆ. ಅವಾಗ ಎಷ್ಟು ಕ್ಲೀನಾಗಿ ನೆನೆಸಿಟ್ಕೊಂಡು ಮಾಡ್ತಾ ಇದ್ದೆ, ಯಾಕೋ ಗೊತ್ತಿಲ್ಲ ಸೋಮಾರಿತನ ಬಂದುಬಿಟ್ಟಿದೆ. ಪ್ರತಿ ಸಲನೂ ಅನ್ಕೊತೀನಿ ನೆನೆಸ್ಬೇಕು ನೆನೆಸ್ಬೇಕು ಅಂತ ಮರ್ತೋಗ್ಬಿಡುತ್ತೆ. ಇವತ್ತು ಕೆಲಸದವ್ರಿಗೆ ತಿಂಡಿ ಕೊಡಬೇಕು, ಹಾಗಾಗಿ ಫಸ್ಟು ನಾನು ನಮ್ಮ ಮನೆಯವರಿಗೆ ಜೋಳದ ರೊಟ್ಟಿ ಮಾಡ್ತೀನಿ, ಅವರಿಗೆ ಪಲಾವ್ ಮಾಡು ಅಂತ ಹೇಳಿ ಹೋಗಿದ್ದರು. ಹಾಗಾಗಿ ಫಸ್ಟ್ ಅವರಿಗೆ ಜೋಳದ ರೊಟ್ಟಿಗೆ ರೆಡಿ ಮಾಡ್ಕೊತೀನಿ. ಎಷ್ಟು ಜನ ಕೆಲಸದವರು ಏನು ಅನ್ನೋದು ಊರಿಗೆ ಹೋದ್ಮೇಲೆ ಗೊತ್ತಾಗುತ್ತಲ್ವ, ಹಾಗಾಗಿ ಫಸ್ಟ್ ಅವ್ರ ತಿಂಡಿಗೆ ರೆಡಿ ಮಾಡ್ಕೊತೀನಿ. ಹಾಗೆ ಪಾವು ಬಾಜಿದು ಬಾಜಿನೂ ಉಳಿದಿದೆ, ಆಮೇಲೆ ಬ್ರೆಡ್ ಕೂಡ ಉಳಿದಿದೆ, ಅದನ್ನೇ ತಿಂತೀವಿ ಅಂತ ಅವರಿಬ್ಬರು ಹೇಳಿದರು. ಅದೇ ನಮ್ಮನೆಯವ್ರು ಫೋನ್ ಮಾಡಿದ್ಮೇಲೆ ತಿಂಡಿನ ಮಾಡ್ತೀನಿ. ಏನು ಎಡವಟ್ಟು ಅಂದರೆ, ನನಗೆ ಈ ವಿಡಿಯೋ ಮಾಡ್ಕೊಂಡು ತುಂಬ ದಿನ ಆಗಿದೆಯಲ್ಲ, ಎಡಿಟಿಂಗ್ ಮಾಡೋಕ್ಕೇ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ನಾವು ಒಂದು ವೀಡಿಯೋ ಮಾಡ್ಕೊತೀವಿ ಅಂದರೆ ಒಂದು ಥಾಟ್ ಇಟ್ಕೊಂಡು ಮಾಡಿರ್ತೀವಿ. ಇದು ತುಂಬ ದಿನ ಆಗೋಗಿದೆಯಲ್ಲ, ಹಾಗಾಗಿ ನನಗೆ ಎಡಿಟಿಂಗ್ ಮಾಡೋದೇ ಸ್ವಲ್ಪ ಕಷ್ಟ ಥರ ಅನ್ನಿಸ್ತಾ ಇತ್ತು. ನಾನು ಏನು ಅಂದ್ಕೊಂಡಿದ್ನೋ ಇದು ಏನು ಆಗ್ತಾ ಇದೆಯೋ ಅನ್ನೋದು ಒಂದು ಅರ್ಥನೇ ಆಗ್ತಿಲ್ಲ. ಫಸ್ಟ್ ಒಂದು ಸಲ ಎಲ್ಲ ವೀಡಿಯೋ ನೋಡಿಕೊಂಡು ಆಮೇಲೆ ಮತ್ತೆ ವೀಡಿಯೋನ ಮಾಡ್ತಾಯಿದ್ದೀನಿ. ಇದು ಜೋಳದ ರೊಟ್ಟಿಗೆ ಸ್ವಲ್ಪ ಪಲ್ಯ ಮಾಡೋಣ ಅಂತ, ಅಂದರೆ ಹೋಳು ಬದನೆಕಾಯಿ ಪಲ್ಯ ಅಂತಾರಲ್ವ, ಆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬದನೆಕಾಯಿ ಬದಲು ನಾನಿವತ್ತು ಇದಕ್ಕೆ ಹೀರೆಕಾಯಿ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಇತ್ತು, ಹಾಗಾಗಿ ಹುರಿಯೋದಕ್ಕೆ ನಾನು ಚೂರು ಜೀರಿಗೆ, ಆಮೇಲೆ ಶೇಂಗಾ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿದ್ದೀನಿ. ಹಾಗೆ ಹಸಿಮೆಣಸು, ಕರಿಬೇವನ್ನ ಹಾಕಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು. ಅದೆಲ್ಲ ಆದ ನಂತರ ಸ್ವಲ್ಪ ಬಿಳಿ ಎಳ್ಳು, ಆಮೇಲೆ ಕುರಶಣಿ ಎಳ್ಳು, ಸ್ವಲ್ಪ ಕಾಯಿ ತುರಿ ಹಾಕಬೇಕು. ಅಂದರೆ ಅವರು ಒಣ ಕೊಬ್ಬರಿ ಅಂತ ಹೇಳ್ತಾರೆ ಬಯಲುಸೀಮೆ ಕಡೆಯವರು. ನಾನು ಸ್ವಲ್ಪ ಹಸಿ ಕಾಯಿ ತುರಿನೇ ಹಾಕ್ತೀನಿ, ನಮಗೆ ಹಸಿ ಕಾಯಿ ತುರಿನೇ ಬೇಕಾಗುತ್ತೆ. ಇದು ನಾನು ಯೂಟ್ಯೂಬ್ ನೋಡಿನೇ ಕಲ್ತಿರೋದು. ಆನಂತರ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದನ್ನು ನಾವು ಸ್ವಲ್ಪ ನುಣ್ಣಗಾದರೂ ರುಬ್ಬೋದು, ತರಿ ತರಿಯಾಗಿ ಆದರೂ ರುಬ್ಬೋದು. ನನಗೆ ಒಂಚೂರು ನುಣ್ಣಗಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊತೀನಿ. ಈಗಂತೂ ಹೀರೆಕಾಯಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಹಾಗಾಗಿ ನಾವು ಹೀರೆಕಾಯಿನ ಕೂಡ ಜಾಸ್ತಿ ತಿಂತಾ ಇದ್ದೀವಿ. ಹೀರೆಕಾಯಿ ಸಿಪ್ಪೆನ ತೆಗೆದು ಇಡ್ತಾ ಇದ್ದೀನಿ. ನಾನು ಅವತ್ತು ಒಂದು ಯಾವುದೋ ವಿಡಿಯೋದಲ್ಲಿ ನೋಡಿದೆ, ಹೀರೆಕಾಯಿ ಸಿಪ್ಪೆನೂ ಕೂಡ ನಾನೀಗ ಹುರಿದೆ ಅಲ್ವಾ, ಆ ಥರದ್ರಲ್ಲಿ ಹುರಿದ್ಬಿಟ್ಟು ಪಲ್ಯಕ್ಕೆ ಹಾಕಿದ್ರೆ ಚೆನ್ನಾಗಾಗುತ್ತೆ ಅಂತ ತೋರಿಸಿದ್ರು. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಇವತ್ತು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಏನಾದರೂ ಎಡವಟ್ಟಾದರೆ ಅಂತೇಳಿ ಬೇಡ ಅಂತ ಇವತ್ತು ಮಾಡಲಿಲ್ಲ, ಹಾಗೆ ಇಟ್ಕೊಂಡಿರ್ತೀನಿ. ಯಾವಾಗಾದರೂ ಇನ್ನೊಂದು ದಿನ ಹೀರೆಕಾಯಿನ ಈ ಥರ ಪೀಲ್ ಮಾಡಿದಾಗ ಅದನ್ನು ಸೇರಿಸಿ ಚಟ್ನಿನ ಮಾಡ್ತೀನಿ. ಹೀರೆಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಹೀರೆಕಾಯಿ ಸ್ವಲ್ಪ ಕಹಿ ಇರುತ್ತೆ, ಒಂಚೂರು ತಿಂದು ನೋಡಿ ಮಾಡಬೇಕಾಗುತ್ತೆ. ನಮ್ಮನೆಯವರಿಗೆ ನಾನು ಹೇಳಿದಾಗ ಹೌದಾ ಅಂತ ಹೇಳಿದ್ರು. ಹೌದು, ಕಹಿ ಇರುತ್ತೆ, ನಾನು ಒಂಚೂರು ತಿಂದು ನೋಡಿನೇ ಪಲ್ಯಕ್ಕೆ ಹಾಕೋದು. ನಾನು ಎಣ್ಗಾಯಿ ತುಂಬ್ತಾರಲ್ಲ ಆ ಥರ ತುಂಬೋದಿಲ್ಲ. ಹೋಳು ಬದನೆಕಾಯಿ ಪಲ್ಯ ಮಾಡೋದು ಹೇಗೆ ಮಾಡ್ತಾರೋ ಸೇಮ್ ಅದೇ ಥರ ಮಾಡೋಣ ಅಂತ ಸಣ್ಣ ಸಣ್ಣದಾಗಿ ಹೋಳುಗಳನ್ನ ಈ ಥರ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಪಲ್ಯ ಅಲ್ಲ, ಹಾಗಾಗಿ ನಾನು ಆಗಲೇ ಹುರಿದಿದ್ದೆ ಅಲ್ಲ, ಅದೇ ಬಾಣಲಿಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಬೆಳ್ಳುಳ್ಳಿ, ಹಾಗೆಯೇ ಕರಿಬೇವು, ಒಂದು ಅರ್ಧ ಸಣ್ಣ ಈರುಳ್ಳಿನ ಹಾಕಿದ್ದೀನಿ. ರುಬ್ಬೋದಕ್ಕೂ ಹಾಕಿದ್ದೆ ಅಲ್ಲ, ಹಾಗಾಗಿ ಇದಕ್ಕೊಂದು ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಒಂದು ನಾಲ್ಕು ಟೊಮೆಟೊ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೆಟೊಕಾಯಿ ಹುಳಿ ಬಿಡುತ್ತಲ್ವ, ಆವಾಗ ಅದೊಂಥರ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹೀರೆಕಾಯಿ ಗೊತ್ತಲ್ವ, ಒಂದೇ ಒಂದು ಇದಕ್ಕೆ ಚೆನ್ನಾಗಿ ಬೆಂದುಬಿಡುತ್ತೆ. ನಮ್ಮನೆಯವರು ಈಗ ಫೋನ್ ಮಾಡಿದ್ರು, ಅವ್ರಿಗೆ ನೆನಪಿಲ್ಲ ಅನಿಸುತ್ತೆ, ನನಗೂ ನೆನಪಿಲ್ಲ.
ನಾಲ್ಕು ಜನ ಇದ್ದಾರೆ, ತಿಂಡಿ ಮಾಡು ಅಂತ ಹೇಳಿದ್ರು. ಅವ್ರು ಹೇಳಿದ ಮೇಲೆ ಇವಾಗ ನಾನು ತಿಂಡಿನ ಮಾಡ್ತಾಯಿದ್ದೀನಿ. ಈ ಚಾಕು ಏನು ಗೊತ್ತಾ, ತುಂಬ ಗಟ್ಟಿ ಇರೋಂಥದ್ದನ್ನೆಲ್ಲ ಹೆಚ್ಚಕ್ಕೆ ಬರೋದೇ ಇಲ್ಲ. ಆಮೇಲೆ ಟೊಮೆಟೊನೂ ಅಷ್ಟು ಚೆನ್ನಾಗಿ ಹೆಚ್ಚಕ್ಕೆ ಆಗೋದಿಲ್ಲ. ಆದರೆ ವೀಡಿಯೋದಲ್ಲಿ ಚೆನ್ನಾಗಿ ಕಾಣುತ್ತಲ್ವ, ಹಾಗಾಗಿ ತೊಗೊಂಡೆ. ತೊಗೊಂಡು ದೊಡ್ಡ ತಪ್ಪು ಮಾಡಿದ್ನಾ ಅಂತ ಕೂಡ ಒಂದೊಂದು ಸಲ ಅನಿಸುತ್ತೆ. ತೊಗೊಂಡಿರೋ ತಪ್ಪಿಗೆ ಉಪಯೋಗಿಸ್ಬೇಕಲ್ವ, ಹಾಗಾಗಿ ಉಪಯೋಗಿಸ್ತಾ ಇದ್ದೀನಿ. ಕೆಲವೊಂದೆಲ್ಲ ಯೂಟ್ಯೂಬರ್ಗಳನ್ನ ನೋಡಿಬಿಟ್ಟು ನೀವು ಫಾಲೋ ಮಾಡಬೇಡಿ. ಅಂದರೆ ಈ ಥರ ವಸ್ತುಗಳು ತೋರಿಸಿದಾಗ ನನಗೆ ಯಾರೋ ಕೇಳ್ತಾಯಿದ್ರು, ಬೆಳ್ ಸಾರಿ ಬಂಗಾರದ ಚಮಚ ತೊಗೊಂಡಿದ್ದೀರಾ ಅಂತ. ಆ ಚಮಚದ ಬಗ್ಗೆ ನಾನು ನಿಮಗೇನು ಯಾಕೆ ಹೇಳಲಿಲ್ಲ ಅಂದರೆ, ಅದು ಕೂಡ ಅಷ್ಟು ಅಂದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಆದರೆ ಅದು ವೀಡಿಯೋದಲ್ಲಿ ಮಾತ್ರ ನಿಮಗೆ ಚೆನ್ನಾಗಿ ಕಾಣುತ್ತೆ, ಆದರೆ ಅದರಲ್ಲಿ ಹೆಚ್ಚಿಗೆ ಏನೂ ಅದರಲ್ಲಿ ಹಿಡಿಯಲ್ಲ. ನಾವೆಲ್ಲ ಏನು ಗೊತ್ತಾ, ಯೂಟ್ಯೂಬಲ್ಲಿ ಅದು ಯು ನಿಮಗೆ ವೀಡಿಯೋಗಳು ಚೆನ್ನಾಗಿ ಕಾಣಲಿ ಅಂತ ಆ ಥರದ್ದೆಲ್ಲ ತೊಗೊತೀವಿ, ಅಷ್ಟು ಬಿಟ್ಟರೆ ಅದು ಕೆಲವೊಂದು ಉಪಯೋಗಕ್ಕೆ ಬರೋದಿಲ್ಲ. ನಾನು ಉಪಯೋಗಕ್ಕೆ ಬರದೇ ಇರೋದನ್ನು ಅಲ್ಲಿ ಅಲ್ಲೇ ನೇರವಾಗಿ ಹೇಳ್ಬಿಡ್ತೀನಿ. ಹಾಗಾಗಿನೇ ನಾನು ಆ ಚಮಚ ಉಪಯೋಗಿಸ್ಬೇಕಿದ್ರೆ ನಿಮಗೆ ಹೇಳಲಿಲ್ಲ. ಅದು ಅದು ಡಿಸೈನ್ ಡಿಸೈನ್ ಇದೆ ಗೊತ್ತಾ, ನಾಲ್ಕು ಥರ ಡಿಸೈನ್ ಇದೆ ಅದರಲ್ಲಿ. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಕೂಡ ಹಾಕಿದರು. ಅದು ನಾನು ಎಷ್ಟು ಚಿನ್ನಿ ಹತ್ರ ತರಿಸಿದ್ದು ನಾನು ಅಮೆಜಾನ್ನಲ್ಲಿ, ನಂಗೆ ಈಗ ಅದ್ರ ರೇಟ್ ಕೂಡ ಮರ್ತೋಗ್ಬಿಟ್ಟಿದೆ. ಅವರು ಫ್ಲಿಪ್ಕಾರ್ಟಲ್ಲಿ ಅಮೆಜಾನ್ನಲ್ಲಿ ಎಷ್ಟೆಷ್ಟೋ ರೇಟಿಗೆ ಸಿಗುತ್ತೆ ಅಂತ ಯಾರೋ ಕಮೆಂಟಲ್ಲಿ ಹಾಕಿದ್ರು. ನಾನು ಅದಕ್ಕೂ ಕೂಡ ಎಂಟರ್ಟೈನ್ ಮಾಡಲಿಲ್ಲ, ಯಾಕಂದರೆ ತರಿಸ್ಕೊಬೇಡಿ ಅಂತೇಳಿ. ಅದು ನಮಗೆ ಏನು ಗೊತ್ತಾ, ವೀಡಿಯೋದಲ್ಲಿ ನಿಮಗೆ ತುಂಬ ಚೆನ್ನಾಗಿ ಕಾಣಲಿ ಅನ್ನೋ ದೃಷ್ಟಿಯಿಂದ ನಾನು ತರಿಸ್ಕೊಂಡಿದ್ದೆ ಅಷ್ಟೇ. ನಾನು ಎಷ್ಟೋ ಸಲ ಅದು ನಿಮಗೆ ತೋರ್ಸೋಕ್ಕೆ ಹಾಕ್ತೀನಲ್ವ, ಆವಾಗ ಕೆಳಗೆ ಚೆಲ್ಲೋದೇ ಜಾಸ್ತಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಎಲ್ಲದನ್ನು ನಮ್ಮನ್ನು ಯೂಟ್ಯೂಬರ್ಗಳನ್ನ ನೋಡಿ ನೀವು ಫಾಲೋ ಮಾಡಬೇಡಿ. ನಾನಂತೂ ಜೆನ್ಯೂನಾಗಿ ಹೇಳ್ತೀನಿ, ಚೆನ್ನಾಗಿದ್ದರೆ ತೊಗೊಳ್ಳಿ ಅಂತೀನಿ, ಚೆನ್ನಾಗಿಲ್ಲ ಅಂದರೆ ಖಂಡಿತ ತೊಗೋಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಸುಮ್ಮನೆ ದುಡ್ಡು ವೇಸ್ಟ್, ಅದಕ್ಕೇ ಹೇಳ್ತಾ ಇರೋದು. ಈ ಚಾಕುನೂ ಅಷ್ಟೇ, ನಾನು ಫಸ್ಟಿಗೆ ತುಂಬ ಚೆನ್ನಾಗಿತ್ತು ಅನ್ನಿಸ್ತು, ಆಮೇಲೆ ಅದು ಹೆಚ್ಚೋದೇ ಇಲ್ಲ. ನಮ್ಮಲ್ಲಿ ಒಂದು ಗಾ ಹೇಳ್ತಾರೆ, ಸತ್ತರ್ ಮೂಗು ಹರಿಯಲ್ಲ ಅಂತೇಳಿ, ಆ ಥರ ಇದೆ ಅದು. ಆದರೂ ನಾನು ಮತ್ತೆ ಸುಮ್ಮನೆ ದುಡ್ಡು ವೇಸ್ಟ್ ಆಗಬಾರ್ದು, ಮತ್ತು ವೀಡಿಯೋದಲ್ಲಿ ಚೆನ್ನಾಗಿ ಬರಲಿ ಅಂತ ಅವಾಗವಾಗ ಅದನ್ನು ಯೂಸ್ ಮಾಡ್ತೀನಿ. ಹಾಗೆಯೇ ಈ ಕಡೆ ಪಲಾವ್ ಕೂಡ ಮಾಡ್ತಾಯಿದ್ದೀನಿ. ಪಲಾವ್ಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕಿದ್ದೆ. ಆನಂತರ ಪಲಾವ್ ಎಲೆ, ಆಮೇಲೆ ತರಕಾರಿಗಳನ್ನೆಲ್ಲ ಹಾಕಿ ರುಬ್ಬೋದಕ್ಕೆ ನಾನು ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಚೆನ್ನಾಗಿ ರುಬ್ಬಿದ್ದೆ. ಬೇಕಿದ್ದರೆ ಜೀರಿಗೆ ಕೊತ್ತಂಬರಿ ಹಾಕೋದು, ನಾನಿವತ್ತು ಹಾಕಿಲ್ಲ. ಸ್ವಲ್ಪ ಗರಂ ಮಸಾಲ ಹಾಕೋಣ ಅಂತ ಹೇಳಿ ಅದೆಲ್ಲ ಹಸಿ ವಾಸನೆ ಬಿಟ್ಟ ನಂತರ ನಾನು ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿದ್ದೀನಿ. ಆನಂತರ ನಾನು ಅಕ್ಕಿನೂ ಕೂಡ ಸ್ವಲ್ಪ ಹುರಿದು ಬಿಟ್ಟು ಆಮೇಲೆ ನೀರನ್ನು ಬಿಸಿ ಬಿಸಿ ನೀರನ್ನು ಹಾಕಬೇಕು. ಪಲಾವ್ ಮಾಡಬೇಕಿದ್ರೆ ಯಾವಾಗಲೂ ಬಿಸಿ ನೀರನ್ನು ಹಾಕಿ ಆನಂತರ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ದೀನಿ. ಖಂಡಿತ ಟ್ರೈ ಮಾಡಿ, ಕಸೂರಿ ಮೇಥಿ ಹಾಕಿ ಸೂಪರಾಗಿರುತ್ತೆ. ಪಲ್ಯನೂ ಅಷ್ಟೇ ಚೆನ್ನಾಗಾಗಿತ್ತು, ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತ್ತು. ನಾನು ತುಂಬ ನೀರು ಮಾಡಿದ್ರೆ ಸುಮ್ಮನೆ ಉಳಿದು ಬಿಡುತ್ತೆ ಅಂತ ನಾನು ಹೆಚ್ಚಿಗೆ ಮಾಡಲಿಲ್ಲ. ಮತ್ತು ಪಲಾವ್ ಸ್ವಲ್ಪ ಈ ಥರ ಕುದಿಬೇಕು. ಕುದ್ದ ನಂತರ ಒಂಚೂರು ಅಕ್ಕಿ ಬೆಂದ ನಂತರ ನೀವು ಮುಚ್ಚಳ ಹಾಕಿದ್ರೆ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ನಮ್ಮ ಮನೆಯವ್ರು ಬಂದರು, ನಮ್ಮ ಮಕ್ಕಳಿಬ್ಬರು ಎದ್ದಿರಲಿಲ್ಲ, ಕೇಳಿದ್ರು ಎದ್ದಿದ್ದಾರಾ ಅಂತ. ನಾನು ಎಬ್ಸೋಕೆ ಹೋಗಿಲ್ಲ, ಯಾಕಂದರೆ ನಾನು ಇಲ್ಲೇ ಅಡುಗೆ ಮನೆಯಲ್ಲೇ ಫುಲ್ ಬ್ಯುಸಿ ಆಗಿಬಿಟ್ಟೆ.
ಹಿಂದಕ್ಕೆ ನೀವು ಬಾದಾಮಿ ಬೇಡ ಅಂತ ಹೇಳಿದ್ರೆ ನಿಮ್ಗೆ ಇಷ್ಟ ಆಗಲ್ಲ ಅದು. ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು, ತಪ್ಪಾಗಿರಲಿ ಸರಿ. ಚಿನ್ನಿನ ನಮ್ಮನೆಯವರೇ ಹೋಗಿ ಎಬ್ಸಿ ಬಂದರು, ಯಾಕಂದರೆ ಟೈಮ್ ಆಗೋಗಿತ್ತು, ಒಂಬತ್ತೊಂಬತ್ತು ಕಾಲಾಗಿತ್ತು. ಅವ್ರು ಏನು ಗೊತ್ತಾ, ರಾತ್ರಿ ಎಲ್ಲ ಪಿಕ್ಚರ್ಗಳು ಅದು ಇದು ನೋಡ್ತಾರೆ, ಆರಾಮಾಗಿ ಮಲಗಿರ್ತಾರೆ. ಬೆಳಗ್ಗೆ ನಾನು ಎಷ್ಟು ಎಬ್ಸಿದ್ರೂ ಸುಳ್ಳೆ ಓ ಓ ಅಂತಾರೆ, ಇಬ್ಬರು ಎದ್ದೇ ಬರೋದಿಲ್ಲ. ಪಲಾವ್ ಕೂಡ ಆಗಿತ್ತು, ಕೆಳಗಡೆ ಯಾಕೋ ಸೀದದಂಗೆ ಆಗ್ಬಿಟ್ಟಿತ್ತು. ಯಾವತ್ತೂ ಹಿಂಗೆ ಆಗಿರಲಿಲ್ಲ, ಇವತ್ತು ಯಾಕೆ ಹಂಗಾಯಿತು ಅನ್ನೋದೇ ನನಗೆ ಗೊತ್ತಿಲ್ಲ. ಮತ್ತು ಚೆನ್ನಾಗಿ ನಾನು ಕುದ್ದ ಮೇಲೆ ಆ ಥರ ಎಲ್ಲ ಆದಮೇಲೆ ಮಾಡಿದ್ದೀನಿ, ಆದರೂ ಸ್ವಲ್ಪ ಕೆಳಗಡೆ ಯಾಕೋ ತಳ ಹಿಡ್ದಂಗೆ ಆಗಿತ್ತು. ಆದರೆ ಸೀದೋಗಿರೋ ವಾಸನೆ ಆ ಥರ ಏನೂ ಬಂದಿರಲಿಲ್ಲ. ಅವರಿಬ್ಬರು ಪಲಾವ್ ಬೇಡ, ಬರೀ ಪಾವ್ ಭಾಜಿನೇ ತಿಂತೀನಿ ಅಂದರು. ಆದರೂ ನಾನು ಒಂಚೂರೇ ಚೂರು ಪಲಾವ್ನ ಇಟ್ಟಿದ್ದೆ. ನನಗೂ ಪಲಾವ್ ಅಂದರೆ ಸೇರೋದಿಲ್ಲ, ನಾನು ಒಂದು ಜೋಳದ ರೊಟ್ಟಿನ ತಿಂದೆ. ಹಾಗೆ ಚಿನ್ನಿ ಕೂಡ ಒಂದು ಜೋಳದ ರೊಟ್ಟಿನ ತಿಂದಳು. ಅವಳಿಗೂ ಜೋಳದ ರೊಟ್ಟಿ ಇಷ್ಟ. ಹಾಗೆಯೇ ಮಧ್ಯಾಹ್ನಕ್ಕೆ ಕೂಡ ನಾಲ್ಕು ಜನ ಊಟಕ್ಕೆ ಇರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೀಗ ಅಡುಗೆ ಕೂಡ ಮಾಡಬೇಕು. ಸ್ವಲ್ಪ ಮೂಲಂಗಿ ಇತ್ತು, ಹಾಗೆಯೇ ಮೂಲಂಗಿ ಮತ್ತು ಹೀರೆಕಾಯಿ ಕೂಡ ಅದರಲ್ಲೇ ಸ್ವಲ್ಪ ಎತ್ತಿಟ್ಟಿದ್ದೆ ನಾನು, ಅದನ್ನು ಹಾಕಿ ಇವತ್ತು ಸಾಂಬಾರು ಮಾಡೋಣ ಅಂತ. ಹೀರೆಕಾಯಿ ಏನು ಗೊತ್ತಾ, ತುಂಬ ಮೆತ್ತಗೆ ಬೆಂದುಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಹೀರೆಕಾಯಿ ಸಾಂಬಾರು ಮಾಡೋದು ಸ್ವಲ್ಪ ಕಮ್ಮಿ, ಆದರೆ ಚೆನ್ನಾಗಿರುತ್ತೆ. ಪುತ್ರನಿಗೆ ಬೆಂಡೆಕಾಯಿ ಬಜ್ಜಿ ಬೇಕಲ್ವ, ಹಾಗಾಗಿ ಚಿನ್ನಿ ಪುತ್ರನಿಗೆ ಅಂತ ಬೆಂಡೆಕಾಯಿ ಬಜ್ಜಿಗೆ ಬೆಂಡೆಕಾಯಿನ ಹೆಚ್ಚ್ತಾ ಇದ್ದಾಳೆ. ಬೆಂಡೆಕಾಯಿ ಸಾಂಬಾರೇ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮತ್ತು ಅವರೆಲ್ಲ ಕೆಲಸದವ್ರು ಊಟ ಮಾಡ್ತಾರೋ ಇಲ್ವೋ ಅಂತ ಕೆಲವೊಂದು ಸಲ ಲೋಳೆ ಅಂತ ಬಿಟ್ಬಿಡ್ತಾರಲ್ಲ, ಅದಕ್ಕೇ ಬೇಡ ಅಂತ ಹೇಳಿ ಮೂಲಂಗಿ ಹಾಕಿನೇ ಮೂಲಂಗಿ ಮತ್ತು ಹೀರೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಪಾತ್ರೆಗಳಿತ್ತು, ಈಗ ಆದಷ್ಟು ಪಾತ್ರೆಗಳನ್ನ ತೊಳೆಯೋಣ ಅಂತ ತೊಳಿತಾ ಇದ್ದೀನಿ. ನಮ್ಮನೆಯವರು ತಿಂಡಿ ಎಲ್ಲ ತೊಗೊಂಡು ಹೋದರು, ಎಲ್ಲರದು ತಿಂಡಿ ಆಯಿತು. ಈಗ ಆದಷ್ಟು ಪಾತ್ರೆ ತೊಳೆದು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಬೇಕು. ಬೆಳಗ್ಗೆಯಿಂದ ನಾನು ಪಾತ್ರೆನೇ ತೊಳೆದಿರಲಿಲ್ಲ, ಹಾಗಾಗಿ ನೋಡಿ ಎಷ್ಟೊಂದು ಪಾತ್ರೆಗಳಾಗ್ಬಿಟ್ಟಿದೆ ಅಂತ.
ಸ್ನಾನ ಎಲ್ಲ ಆಯಿತು. ಈಗ ಸಾಂಬಾರು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದು ಕುದ್ದ ಮೇಲೆ ಅದಕ್ಕೊಂದು ಒಗ್ಗರಣೆ ಹಾಕಬೇಕು. ಹಾಗೆ ಅನ್ನ ಕೂಡ ಇಟ್ಟಿದ್ದೀನಿ. ಇವತ್ತಿನ ಕೆಲಸ ಎಲ್ಲ ಆಯಿತು. ತುಂಬ ಬ್ಯುಸಿ ಆಗಿಬಿಟ್ಟೆ ಇವತ್ತು. ಒಂಥರ ದಿಢೀರಂತ ಅಡುಗೆ ಮಾಡೋಕ್ಕೆ ಹೇಳಿದ್ರಲ್ಲ, ಹಾಗಾಗಿ ಏನೂ ಪ್ಲ್ಯಾನ್ ಇಲ್ದಿದ್ರೆ ಸ್ವಲ್ಪ ಕಷ್ಟ ಥರ ಅನಿಸುತ್ತೆ. ಆದರೆ ಚಿನ್ನಿ ಪಾಪ ಸುಮಾರು ಹೆಲ್ಪ್ ಮಾಡಿದ್ಲು, ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸಗಳೆಲ್ಲ ಆಯಿತು ನಂದು ಕೂಡ. ತರಕಾರಿ ನಾನೊಂಚೂರು ಕಟ್ ಮಾಡಿದೆ, ಅವಳು ಹಾಗೆ ಕಟ್ ಮಾಡಿ ಕೊಟ್ಟಳು. ಆಮೇಲೆ ಹಪ್ಪಳ ಏನಾದರೂ ಕರಿಯೋಣ ಅಂತ ಹಪ್ಪಳನ ಕರಿತಾ ಇದ್ದೀನಿ. ಮತ್ತು ಚಿನ್ನಿನೂ ಹಪ್ಪಳ ಕರಿ ಅಂದ್ಲು. ಅವಳಿಗೆ ಈ ಹಪ್ಪಳಕ್ಕಿಂತ ಉದ್ದಿನ ಹಪ್ಪಳ ಇಷ್ಟ ಆಗುತ್ತೆ. ಶ್ರೇಯು ಅಂತೂ ಪಾಪ ಊರಲ್ಲಿ ಅಮ್ಮನ ಹತ್ರ ಯಾವಾಗಲೂ ರಜದಲ್ಲಿ ಏಳು ಎಂಟು ಉದ್ದಿನ ಹಪ್ಪಳ ಕರ್ಸ್ಕೊಂಡು ತಿಂತಾ ಇದ್ದ. ಅಮ್ಮ ಕೊಟ್ಟಿರೋದೇ ಹಪ್ಪಳ ಸುಮಾರಿದ್ದಾವೆ. ನಾವು ಉದ್ದಿನ ಹಪ್ಪಳ ತಿನ್ನೋದು ಸ್ವಲ್ಪ ಕಮ್ಮಿನೇ, ಚಿನ್ನಿ ಶ್ರೇಯು ಸ್ವಲ್ಪ ಅದನ್ನು ತಿನ್ನೋದು ಜಾಸ್ತಿ. ಮತ್ತು ಅದು ಉದ್ದಿನ ಹಪ್ಪಳ ಹಾಕಿಟ್ರೆ ಆ ಬಾಕ್ಸ್ ತೆಗೆದ್ರೆ ಒಂಥರ ಕೆಟ್ಟ ವಾಸನೆ ಬರ್ತಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಉದ್ದಿನ ಹಪ್ಪಳ ತಿನ್ನೋದು ಜಾ ತಿನ್ನಲ್ಲ ನಾನು ತಿನ್ನೋದಲ್ಲ ತಿನ್ನಲ್ಲ ನಾನು. ನಮ್ಮನೆ ಅಕ್ಕಿ ಹಪ್ಪಳನೇ ನನಗೆ ಸ್ವಲ್ಪ ಇಷ್ಟ ಜಾಸ್ತಿ. ನನಗೆ ಹಪ್ಪಳಕ್ಕಿಂತ ಸೆಂಡಿಗೆ ಕರೆದಿದ್ದು ಇಷ್ಟ ಆಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.